ಹಳೆ ಹುಬ್ಬಳ್ಳಿ ಗಲಾಟೆ ಕೇಸ್ ಹಿಂಪಡೆದ ಸರ್ಕಾರದ ನಿರ್ಧಾರಕ್ಕೆ ಹೈಕೋರ್ಟ್ ತಡೆಯನ್ನ ನೀಡಿದೆ. ಹುಬ್ಬಳ್ಳಿಗೆ ಜೈ ಭೀಮ್ ಯುವ ಸಂಘಟನೆ ವಿಜಯೋತ್ಸವ. ಹಳೆ ಹುಬ್ಬಳ್ಳಿ ಗಲಭೆ ಪ್ರಕರಣ ಹಿಂಪಡೆದ ಸರ್ಕಾರ ನಿರ್ಧಾರಕ್ಕೆ ಹೈಕೋರ್ಟ್ ತಡೆ ನೀಡಿರುವ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಜೈ ಭೀಮ್ ಯುವ ಸಂಘಟನೆ ಪದಾಧಿಕಾರಿಗಳು ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ನಗರದ ಸ್ಟೇಷನ್ ರಸ್ತೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೂರ್ತಿ ಮುಂಭಾಗದ ಮಾಲಾರ್ಪಣೆ ಮಾಡಿ ಬಳಿಕ ಸರ್ಕಾರ ಕೇಸ್ ವಾಪಸ್ ವಿರುದ್ಧ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ ಹುಬ್ಬಳ್ಳಿ ನ್ಯಾಯವಾದಿ ಹಾಗೂ ಸಂವಿಧಾನದ ಪರ ಘೋಷಣೆ ಕೂಗುವುದರ ಜೊತೆಗೆ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಜೊತೆಗೆ ಇದೇ ವೇಳೆ ಹೈಕೋರ್ಟ್ನ ನಿರ್ಧಾರ ಬೆಂಬಲಿಸಿ ಪರಸ್ಪರ ಸಿಹಿ ಹಂಚಿ ವಿಜಯೋತ್ಸವ ಮಾಡಿದ್ದರು. ಇದೇ ವೇಳೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ ಜೈಭೀಮ್ ಯುವ ಸಂಘಟನೆಯ ಮುಖಂಡ ಪರಶುರಾಮ್, ರಾಜ್ಯ ಸರ್ಕಾರ ಹಳೆ ಹುಬ್ಬಳ್ಳಿ ಗಲಾಟೆ ಕೇಸ್ ಹಿಂಪಡೆದು ನಿರ್ಧಾರ ವಿರುದ್ಧ ನ್ಯಾಯವಾದಿ ಗಿರೀಶ್ ಭಾರದ್ವಾಜ್ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿ ಸರ್ಕಾರ ನಿರ್ಧಾರಕ್ಕೆ ತಡೆ ತಂದಿದ್ದಾರೆ. ನ್ಯಾಯವಾದಿಯವರು ಸಂವಿಧಾನ ಮುಂದೆ ಯಾರೂ ದೊಡ್ಡವರಲ್ಲ ಎನ್ನುವುದನ್ನ ಎತ್ತಿ ತೋರಿದ್ದಾರೆ. ದೇಶದಲ್ಲಿ ಕೆಲವರು ನಮ್ಮ ಸಂವಿಧಾನ ಧಿಕ್ಕರಿಸುವ ನಡೆ ಅನುಸರಿಸುತ್ತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೆಲವರು ಏನ್ ಮಾಡಿದ್ರು ನಡೆಯುತ್ತೆ ಅನ್ನೋ ಭಾವನೆಯಲ್ಲಿದ್ರು. ಈಗ ಹೈಕೋರ್ಟ್ ಸರ್ಕಾರದ ನಿರ್ಧಾರಕ್ಕೆ ತಡೆ ನೀಡುವ ಮೂಲಕ ಚಾಟಿ ಬೀಸಿದ್ದು ಒಳ್ಳೆಯ ನಿರ್ಧಾರವಾಗಿದೆ. ಭಾರತದಲ್ಲಿರುವ ನಾವು ಸೇರಿದಂತೆ ಎಲ್ಲರೂ ಗೌರವ ಕೊಡುವುದರ ಜೊತೆಗೆ ಒಳ್ಳೆಯ ದಾರಿಯಲ್ಲಿ ನಡೆಯಬೇಕು ಎಂದು ಆಗ್ರಹಿಸಿದ್ದಾರೆ. Bureau reporter Santosh Medar, Prajapower T V, Hubballi.
ರಾಜ್ಯ ಕಾಂಗ್ರೆಸ್ ಸರ್ಕಾರ ನಲ್ವತ್ಮೂರು ಕೇಸನ್ನ, ಮುಸಲ್ಮಾನರ ಕೇಸನ್ನ ವಾಪಸ್ ತಗೊಂಡಿತ್ತು. ಹಾ ವಾಪಸ್ ತಗೊಂಡಂತ ತಗೊಂಡಿದ್ದಕ್ಕೆ ಅದನ್ನ ಖಂಡಿಸಿ ಗಿರೀಶ್ ಭರದ್ವಾಜ್ ಅವರು ಹೈಕೋರ್ಟ್ಗೆ ಹೋಗಿ ಆ ಕೇಸನ್ನ ರದ್ದು ಮಾಡಿಸಿದ್ದಾರೆ. ಗಿರೀಶ್ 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 ಭರದ್ವಾಜ್ ಅವರು ನಮ್ಮ ಸಂವಿಧಾನವನ್ನ ಎತ್ತಿ ಹಿಡಿದಿದ್ದಾರೆ. ಕೋರ್ಟ್ಗಿಂತ ಯಾರು ದೊಡ್ಡವರಲ್ಲ ಅಂತೇಳಿ ನಮ್ಮ ಗಿರೀಶ್ ಭರದ್ವಾಜ್ ಅವರು ಹಾಗೂ ಹೈಕೋರ್ಟ್ ನ್ಯಾಯಾಧೀಶ ಅವರು ಈ ಜಗತ್ತಿಗೆ, ಈ ದೇಶಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಆದ ಕಾರಣ ಜೈ ಭೀಮ್ ಯುವ ಸಂಘದ ವತಿಯಿಂದ ಹಾಗೂ ಆಟೋ ಚಾಲಕರ ವತಿಯಿಂದ ಹಾಗೂ ಶ್ರೀರಾಮ್ ಸೈನ್ಯ ವತಿಯಿಂದ ಎಲ್ಲರೂ ಸೇರಿ ಸಂಭ್ರಮ ಆಚ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಇದು ಈ ಒಂದು ಮಹಾಸುದಿನ ಅಂತಾನೆ ಹೇಳ್ಬೇಕು. ಯಾಕಂತಂದ್ರ ಈ ದೇಶದಲ್ಲಿ ಕಾನೂನು ಐತೆ ಅನ್ನೋದೇ ಮರ್ತು ಬಿಟ್ಟಿದ್ರ. ಅವ್ರು ಮಾಡಿದ್ದ ಕಾನೂನು, ಅವ್ರು ಮಾಡಿದ್ದ ಆಟ ಆ ಥರ ಆಗ್ಬಿಟ್ಟಿತ್ತ. ಈಗ ಏನು ಇವ್ರ ರದ್ದು ಮಾಡಿದ್ರಲ್ಲ, ಹಿಂಗಾಗಿ ಸಾಮಾಜಿಕ ನ್ಯಾಯ ಸಿಕ್ಕೈತಿ. ಜನಗಳಿಗೆ ಆತಂಕ ಆಗಿತ್ತ. ಯಾಕಂತಂದ್ರ ಏನಪ್ಪಾ ಇದು, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಒಂದು ಆಡಳಿತ ಪಕ್ಷದಲ್ಲಿ ಇಟ್ಕೊಂಡು ಆಡಳಿತ ಸರ್ಕಾರ ಇದ್ದು ಈ ಥರನೂ ಮಾಡ್ಬೋದಾ, ಹೈಕೋರ್ಟ್ ಕೇಸ್ಗಳನ್ನು ರದ್ದು ಮಾಡ್ಬೋದಾ ಅಂತೇಳಿ ಜನಗಳಿಗೆ ಭಾಳ ಆತಂಕ ಆಗಿತ್ತು. ಈಗೇನಾಗಿದೆ, ಸಂವಿಧಾನಕ್ಕೆ ಜಯ ಸಿಕ್ಕೈತಿ. ಬರೀ ಸಂವಿಧಾನ ಸಂವಿಧಾನ ಅಂತೇಳಿ ಹೋರಾಟ ಮಾಡಿದ್ರಲ್ಲ, ಸಂವಿಧಾನಬದ್ಧವಾಗಿ ಯಾರದಾರ ಅಂತ ಅನ್ನೋದು ನೀವು ನೀವು ತಿಳ್ಕೊಬೇಕು. ಈ ಮುಖಾಂತರ ನಾ ಹೇಳೋದಿಷ್ಟ, ಮುಸಲ್ಮಾನ್ ಬಾಂಧವ್ರಿಗೆ ನಾ ಹೇಳೋದೇನಂತಂದ್ರ, ಯಾರೋ ಪ್ರಚೋದನೆ ಮಾಡಿಬಿಡ್ತಾರ, ಎಲ್ಲಿಂದ ಬಂದು ಪ್ರಚೋದನೆ ಮಾಡಿ ಹೋಗ್ತಾರ. ಹೋಗ್ ಹೋಗ್ ತಕ್ಷಣ ಅವ್ರ ಮಾತು ಕೇಳ್ಕೊಂಡು ನೀವು ಅವರಿಂದ ಬಂದು ಒಂದು ಪೊಲೀಸ್ ಅಧಿಕಾರಿ ಜೀಪ್ಗಳ ಮೇಲೆ ನಿಂತು ಪ ನಿಂದ್ರೋದು, ಆಮೇಲೆ ಜೀಪ್ಗಳನ್ನು ಪಲ್ಟಿ ಮಾಡೋದು, ಪೊಲೀಸರಿಗೆ ಕಲ್ಲು ತೊಗೊಂಡು ಹೊಡೆಯೋದು, ಇದೆಲ್ಲ ಮಾಡಿದರೆ ನಿಮ್ಗೆ ಏನು ಸಿಗ್ತೈತಿ? ಹಾಂ, ಈಗ ಹೌದೌದು, ದೇವಸ್ಥಾನಗಳಲ್ಲೂ ನೋವು ಮಾಡಿದ್ದಾರೆ.
ಹಿಂದೂ ದೇವಸ್ಥಾನಗಳ ಮೇಲೆ ನೋವು ಮಾಡಿದಾರಲ್ಲ.
ಈಗ ಯಾವುದೇ ಧರ್ಮ ಆದರೂ ಒಂದು ಒಂದು ಆತ್ಮ ಇದ್ದಂಗೆ, ಧರ್ಮ ಅಂತಂದ್ರೆ ಒಂದು ಆತ್ಮ ಇದ್ದಂಗೆ. ಈಗ ಮುಸಲ್ಮಾನರ ಒಂದು ಅವಹೇಳನಕಾರಿ ಪೋ ಪೋಸ್ಟರ್ ಹಾಕ್ಯಾರ ಆ ಧರ್ಮಕ್ಕಂತಂದೇಳಿ ಈಗ ನೀವು ಇಷ್ಟೆಲ್ಲ ಮಾಡಿದ್ರಿ, ಅದು ಮಾಡೋ ಬದಲು ಮನವಿ ಕೊಡ್ಬೋದಾಗಿತ್ತಲ್ಲ, ಮನವಿ ಕೊಡ್ಬೋದಾಗಿತ್ತು, ಪ್ರತಿಭಟನೆ ಮಾಡ್ಬೋದಾಗಿತ್ತು, ಸಾವಿ ಸಂವಿಧಾನಬದ್ಧವಾಗಿ ನೀವು ನಡ್ಕೋಬೇಕಾಗಿತ್ತು. ಶಾಂತಿಕರಂಥ ಈ ಒಂದು ಏನಿದೆ ನೀವು ಈ ವ್ಯವಸ್ಥೆ ಮಾಡಿದ್ರಲ್ಲ, ಇದು ಯಾರೂ ಕ್ಷಮಿಸೋದಿಲ್ಲ. ಜನಗಳು ಏನು ಜನಸಾಮಾನ್ಯರಿಗೆ ಹೆದರಿಕೆ ಉಂಟು ಬಿಡ್ತೈತಿ, ಉಂಟಾಕೈತಿ. ಈ ಹಳೆ ಹುಬ್ಬಳ್ಳಿ ಏನು ಗಲಭೆ ಐತಲ್ಲ, ಇಲ್ಲಿ ಭಾಳ ಭಾಳ ಜನ ಏನು ಅಮಾಯಕರದಾರಲ್ಲ, ಭಾಳ ಹೆದರಿದ್ರು. ಇದ್ರೊಳಗೂ ನಾವು ಹೇಳೋದಿಷ್ಟ, ದಯವಿಟ್ಟು ನಿಮ್ಮ ಮುಸಲ್ಮಾನರಿಗೆ ಹೇಳೋದಿಷ್ಟ, ನಿಮ್ಮ ಹೆಂಡ್ರ ಮಕ್ಳು ಇರ್ತಾರ, ನಿಮ್ಮ ತಂದೆ ತಾಯಿಗಳು ಇರ್ತಾರ, ನೀವು ಜೈಲ್ಗೆ ಹೋದ್ರೆ ಇಲ್ಲಿ ಅವ್ರು ಅನುಭವಿಸ್ತಾರೆ, ನೀವು ಅನುಭವಿಸೋದಿಲ್ಲ. ಅದಕ್ಕೆ ಸಂವಿಧಾನಬದ್ಧವಾಗಿ ನಡ್ಕೊಳ್ರಿ. ಏನು ಏನು ಹೈಕೋರ್ಟ್ ಆದೇಶ ಏನು ಈಗ ತನಿಖೆಗೆ ಒಳಗಾಗಿದ್ದೀರಿ ನೀವು, ಏನು ಕೋರ್ಟ್ ನಿರ್ಣಯ ಆಗೋ ಮಟ್ಟ ಸಮಾಧಾನ ಅಂತ ಇರ್ರಿ. ಈ ಕಾಂಗ್ರೆಸ್ ಪಕ್ಷದವ್ರಿಗೂ ಹೇಳೋದಿಷ್ಟ, ನಾವು ಯಾವುದೇ ರದ್ದು ಮಾಡೋದಾಗ್ಲಿ ಏನು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ರದ್ದಾಕಿರಿ, ನೀವೇ ರದ್ದಾಗ್ಬಿಡ್ತೀರಿ ದೇಶದಿಂದ, ನೀವೇ ರದ್ದಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಕೈತಿ. ಅದಕ್ಕೆ ಈ ದೇಶದ ಸಂವಿಧಾನಕ್ಕೆ ಬೆಲೆ ಕೊಟ್ಕೊಂಡು, ನೀವು ಬೆಲೆ ಕೊಟ್ಕೊಂಡು, ಮುಸಲ್ಮಾನರು ಬೆಲೆ ಕೊಟ್ಕೊಂಡು, ಎಲ್ಲರೂ ನಮ್ಮವರು ಅಣ್ತಮ್ಮರು ಅಂತೇಳಿ ಬದುಕ್ಬೇಕಂತೇಳಿ ನಾ ಇಷ್ಟು ಮಾತು ಹೇಳಿ ನನ್ನ ನನ್ನ ಮಾತನ್ನ ಮುಗಿಸ್ತೇನೆ.
ಹೆಸರು ಹೇಳ್ರಿ ನಮ್ಮದು ಪೂರ್ಣ.
ಪರಶುರಾಮ ಅಶೋಕ್ ದಾವಣಗೆರೆ, ಜೈ ಭೀಮ್ ಯುವ ಸಂಘದ ಅಧ್ಯಕ್ಷ.